ಬೈಂದೂರಿನ ಶ್ರೀರಾಮ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ವಾರ್ಷಿಕ ಸಭೆಯು ಇಂದು ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷರಾದ ರಾಜು ಪೂಜಾರಿ ವಹಿಸಿದ್ದರು.
ಹದಿನಾರು ತೊಂಬತ್ತೈದು ಪೈಸೆ. ಇದರಲ್ಲಿ ಮೀಸಲು ನಿಧಿ ಇಪ್ಪತ್ತೈದು ಪರ್ಸೆಂಟ್ ನಾವು ಇಡಬೇಕು. ಅಂದರೆ ಹನ್ನೆರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಇಪ್ಪತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೈದು. ಸಹಕಾರ ಶಿಕ್ಷಣ ನಿಧಿ ಎರಡು ಪರ್ಸೆಂಟ್ ಇದು ಸಹ ಇಡಬೇಕು, ಒಂದು ಲಕ್ಷದ ಮೂರು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು. ಸಿಬ್ಬಂದಿ ಬೋನಸ್ ಮೂರು ಲಕ್ಷ ಎಂಬತ್ನಾಲ್ಕು ಸಾವಿರ. ಸಾರ್ವಜನಿಕ ಉಪಕಾರ ನಿಧಿ ಫೈವ್ ಪರ್ಸೆಂಟು ಒಂದು ಒಂದು ಲಕ್ಷ ನಲವತ್ತು ಸಾವಿರ. ಅನಿರೀಕ್ಷಿತ ಮತ್ತು ಸಾಧಿಲ್ವಾರು ವೆಚ್ಚ ಫೈವ್ ಪರ್ಸೆಂಟು ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ. ಪ್ರಚಾರ ನಿಧಿ ಫೈವ್ ಪರ್ಸೆಂಟ್ ಒಂದು ಲಕ್ಷ ಇಪ್ಪತ್ತೇಳು ಸಾವಿರ. ಕಟ್ಟಡ ನಿಧಿ ಇಪ್ಪತ್ನಾಲ್ಕು ಲಕ್ಷದ ಹದಿಮೂರು ಸಾವಿರದ ಮುನ್ನೂರ ಐವತ್ತೊಂದು ರೂಪಾಯಿ. ಈಗ ಹದಿಮೂರು ಪರ್ಸೆಂಟ್ ಡಿವಿಡೆಂಟನ್ನು ನಾವು ಘೋಷಣೆ ಮಾಡಿದ್ದೇವೆ ಆಡಳಿತ ಮಂಡಳಿಯಲ್ಲಿ. ಬಹುಶಃ ಇವತ್ತು ನಾವು ಹದಿನೈದನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಬಹುಶಃ ಕಳೆದ ಹದಿನೈದು ವರ್ಷಗಳ ಹಿಂದೆ ನಾವು ನಮ್ಮೆಲ್ಲ ಮಿತ್ರರು ಸೇರಿ ಈ ಭಾಗದಲ್ಲಿ ಸಾಕಷ್ಟು ವರ್ಷಗಳಿಂದ ಸಮಾಜ ಸೇವೆ ಮಾಡ್ತಿರುವಂಥ ದಿವಂಗತ ರಾಮ್ ಪೂಜಾರಿ ಅವರ ಹೆಸರನ್ನು ಉಳಿಸ್ಬೇಕನ್ನುವ ದೃಷ್ಟಿಯಿಂದ ಅವರ ಸಹಭಾಗಿಗಳು ನಮ್ಮ ವಿನಾಯಕರವರಿರ್ಬೋದು ಮತ್ತು ಮಡಿವಾಳರು, ಬಹುಶಃ ಇವರೆಲ್ಲರ ನಮ್ಮ ಮಿತ್ರರು ಸೇರಿ ಒಂದು ಸಹಕಾರಿ ಸಂಸ್ಥೆಯನ್ನು ಮಾಡ್ಬೇಕಂತ ಹೇಳಿ ಸಂಸ್ಥೆ ಪ್ರಾರಂಭ ಮಾಡುವಾಗ ಬಹಳಷ್ಟು ನಾವು ಇಷ್ಟು ಮಟ್ಟಕ್ಕೆ ಇಷ್ಟು ಎತ್ತರಕ್ಕೆ ಏರ್ತಂತ ಎಣಿಸ್ಲಿಲ್ಲ. ಆದ್ರೂ ಒಂದು ಸಣ್ಣ ರೀತಿ ಮಾಡ್ಬೇಕಂತ ಹೇಳಿ ಶೇರನ್ನು ಕೊಡೋದ್ರ ಮುಖಾಂತರ, ಯಾಕಂದ್ರೆ ಆಗ ಆವಾಗ ಐವತ್ತು ಸಾವಿರ ನಮಗೆ ಅವರು ಶೇರ್ ಕೊಟ್ಟಿದ್ದಾರೆ. ಆವಾಗ ಐವತ್ತು ಸಾವಿರ ಅಂದ್ರೆ ಈಗ ಸಾಧಾರಣ ಈಗ ಐವತ್ತೈದು ಲಕ್ಷಕ್ಕೂ ಮೇಲ್ಪಟ್ಟು ಇವತ್ತು ಅವರು ಕೊಟ್ಟ ಶೇರ್ ಬಹುಶಃ ನಾವು ಡಿವಿಡೆಂಟು ಹದಿಮೂರು ಪರ್ಸೆಂಟ್ ಕೊಡ್ತಾ ಇದ್ದೇವೆ, ಅದು ಮುಖ್ಯ ಅಲ್ಲ. ಅವರು ಆವಾಗ ಶೇರ್ ಕೊಟ್ಟದ್ರಿಂದ ಈ ಸಂಸ್ಥೆ ಇಷ್ಟು ಬೆಳಿಲಿಕ್ಕೆ ಆಯಿತು. ಇವತ್ತೊಂದು ಇಪ್ಪತ್ತೈದು ಮೂವತ್ತು ಜನ ಅದರಲ್ಲಿ ಉದ್ಯೋಗ ಸಿಗ್ಲಿಕ್ಕೆ ಆಯಿತು. ಸಾವಿರಾರು ಜನ ಇಂಡೈರೆಕ್ಟ್ ಬೆನಿಫಿಟ್ ಅಂತ ತಗೊಂಡ್ರು. ಇವತ್ತು ಎಷ್ಟೋ ಜನರಿಗೆ ನಾವು ಬೇರೆ ಬೇರೆ ವಿದ್ಯಾರ್ಥಿ ವೇತನಗಳಿರ್ಬೋದು ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆ ಬಂದಾಗ ಸಹಕಾರ ಮಾಡುವಂಥ ಇರ್ಬೋದು, ಬೇರೆ ಬೇರೆ ರೀತಿ ಸಹಾಯ ಸಹಕಾರವನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಬಹುಶಃ ಜಗನ್ನಾಥ್ ಶೆಟ್ಟರ್ ನಿಮಗೂ ಸಹ ಈ ಪುಣ್ಯದ ಫಲ ಇದೆ. ಅದೇ ರೀತಿ ನಿಮ್ಮ ಹಾಗೆ ತುಂಬ ಜನ ನಮ್ಮ ಅಕ್ಷಯ್ ನಾರಾಯಣರಿದ್ರು, ಬಹುಶಃ ನಾವು ಅವ್ರ ಹತ್ರ ಹೋದಾಗ ನಮ್ಮ ಹತ್ರ ಒಂದು ಶೇರ್ ತಕೊಂಡು ಇವತ್ತು ನಮಗೆ ಪ್ರೋತ್ಸಾಹ ಮಾಡಿದ್ರು. ಹಾಗೆ ತುಂಬ ಜನ ಇವತ್ತು ಇದರ ಸದಸ್ಯರಾಗಿ ಪ್ರಾರಂಭದಿಂದಲೂ ನಮ್ಮ ಲಕ್ಷ್ಮೀನಾರಾಯಣರು ಇದು ನಮ್ಮ ಸಿ ಒ ಆಗಿ ಕೆಲಸ ಮಾಡಿದೆ ಇಲ್ಲಿ, ಅವರೆಲ್ಲರ ಒಂದು ಮುಂದಾಲೋಚನೆ ಬಹುಶಃ ಇದರಿಂದ ಇಷ್ಟು ಮಟ್ಟಕ್ಕೆ ಈ ಒಂದು ಸಂಸ್ಥೆ ಬೆಳೆದಿದೆ. ಇವತ್ತು ನಲವತ್ತು ಕೋಟಿಗೆ ಹೆಚ್ಚು ಠೇವಣಿಯನ್ನು ಹೊಂದಿದೆ. ಒಂದು ಸೌಹಾರ್ದ ಸಹಕಾರಿ ಸಂಸ್ಥೆ ಬಹುಶಃ ನಮ್ಮ ಕುಂದಾಪುರ ತಾಲೂಕಿನಲ್ಲಿ ಅಥವಾ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಸಂಸ್ಥೆಯಾಗಿ ಇವತ್ತು ಮೂಡಿ ಬಂದಿದೆ. ಸುಮಾರು ಮೂವತ್ತ್ಮೂರು ಕೋಟಿ ನಾವು ಸಾಲವನ್ನು ಇವತ್ತು ಸದಸ್ಯರಿಗೆ ಕೊಟ್ಟಿದ್ದೇವೆ. ಸುಮಾರು ತೊಂಬತ್ತ ಐದು ತೊಂಬತ್ತಾರು ಪರ್ಸೆಂಟ್ ಇವತ್ತು ರಿಕವರಿ ಇದೆ ಸ ಸಂಸ್ಥೆಯಲ್ಲಿ. ಇವತ್ತು ಪ್ರತಿ ವರ್ಷ ನಾವು ಲಾಭ ಗಳಿಸ್ತಾ ಇದ್ದೇವೆ. ಇವತ್ತು ನಾಲ್ಕೈದು ಕೋಟಿ ನಮ್ಮ ಹತ್ರ ನಿಧಿ ಇದೆ ಸಂಸ್ಥೆಯಲ್ಲಿ. ಇವತ್ತು ಎಲ್ಲಿವರೆಗೆ ಅಂತ ಹೇಳಿದ್ರೆ ನಾವು ಎನ್ ಪಿ ಎ ಪ್ರೊವಿಷನ್ ಸಹ ಮಾಡಿದ್ದೇವೆ. ಇದು ನಮ್ಮ ಸೌಹಾರ್ದದಲ್ಲಿ ಸಾಮಾನ್ಯವಾಗಿ ಮಾಡುವುದಿಲ್ಲ. ಆದರೆ ಯಾವುದೇ ತೊಂದರೆ ನಾಳೆ ಸಾಲ ಕಟ್ಟಲಿಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆಗಿ ಸಮಸ್ಯೆ ಆದಾಗ ಸಂಸ್ಥೆ ತೊಂದರೆ ಆಗಬಾರ್ದು ಅಂತೇಳಿ ಬಹುಶಃ ನಾವು ಎನ್ ಪಿ ಎ ಪ್ರೊವಿಷನ್ ಸಹ ಈ ಒಂದು ಸಂಸ್ಥೆಯಲ್ಲಿ ಮಾಡಿ ಬಹಳಷ್ಟು ಬಲಿಷ್ಠವಾಗಿ ಈ ಒಂದು ಸಂಸ್ಥೆ ಈ ಭಾಗದಲ್ಲಿ ಸೇವೆಯನ್ನು ನೀಡ್ತಾ ಇದೆ. ಬಹುಶಃ ಇಷ್ಟು ಮುಂದಿನ ದಿವಸದಲ್ಲಿ ಬಹುಶಃ ನಾವು ಪ್ರತಿ ವರ್ಷ ಇವತ್ತು ಗ್ರಾಹಕರ ಸಭೆಯನ್ನು ಮಾಡ್ತೇವೆ. ಅಲ್ಲಿ ಯಾರು ಸಾಮಾಜಿಕವಾಗಿ ಏನಾದರೂ ಸ್ಥಾನಮಾನ ಗಳಿಸಿದವರನ್ನ ಗುರುತಿಸುವಂಥ ಕಾರ್ಯಕ್ರಮ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮ ಹಮ್ಮಿಕೊಳ್ಳೋದ್ರ ಮುಖಾಂತರ ಇವತ್ತು ಯಾವ ಉದ್ದೇಶದಿಂದ ಇವತ್ತು ಬರೇ ಆರ್ಥಿಕವಾಗಿ ನಾವು ಸಹಾಯ ಮಾಡುವಂಥದ್ದಲ್ಲ, ಇಡೀ ಒಂದು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಇಡೀ ಸಮಾಜದ ಏಳಿಗೆಗೆ ಒಂದು ಸಹಕಾರಿ ಸಂಸ್ಥೆ ಯಾವ ರೀತಿ ತೊಡಗಿಸಿಕೊಂಡಾಗ ಆ ಸಮಾಜವನ್ನು ಬೆಳೆಸ್ಬೋದು, ಆ ಎಲ್ಲ ಕಾರ್ಯಕ್ರಮವನ್ನು ಹಾಕೊಳ್ಳೋದ್ರ ಮುಖಾಂತರ ಇವತ್ತು ಸಮಾಜದಲ್ಲಿಯೂ ಸಹ ಒಂದು ಗುರುತಿಸುವಂಥದ್ದು. ಇವತ್ತು ಶ್ರೀರಾಮ್ ಸೌಹಾರ್ದ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಜನರ ಬಾಯಲ್ಲಿ ಇಲ್ಲೆಲ್ಲೆಲ್ಲ ನಮ್ಮ ಶಾಖೆ ಇದೆ, ಅಲ್ಲಿ ಜನರ ಬಾಯಲ್ಲಿ ಇವತ್ತು ಶ್ರೀರಾಮ್ ಸೌಹಾರ್ದ ಹೆಸರಿದೆ. ಅಂದ್ರೆ ಇದು ಉದ್ದೇಶ ಬಹುಶಃ ನಮ್ಮ ನಿರ್ದೇಶಕರ ಸಂಸ್ಥೆ ಅಲ್ಲ, ಇದು ಜನಸಾಮಾನ್ಯರ ಸಂಸ್ಥೆ ಆಗಬೇಕು. ಆ ದೃಷ್ಟಿಯಲ್ಲಿ ಇವತ್ತು ಜನರನ್ನ ಸೇರಿಸ್ಕೊಂಡು ಈ ಸಂಸ್ಥೆಯನ್ನು ನಾವು ಬೆಳೆಸ್ ಬೆಳವಣಿಗೆಯನ್ನ ಮಾಡ್ತಾ ಇದ್ದೇವೆ. ಇವತ್ತು ಬಹುಶಃ ನಾವು ಸಂಸ್ಥೆಯನ್ನು ಕಟ್ಟಿದ್ದೇವೆ, ಬಹಳ ಬಲಿಷ್ಠವಾದ ಒಂದು ನೆಲಗಟ್ಟಿದೆ ಇದು. ಇದು ನೂರಾರು ವರ್ಷ ಈ ಸಂಸ್ಥೆ ಬೆಳೀತದೆ. ಆದರೆ ಈ ಸಂಸ್ಥೆ ಬಹುಶಃ ನಮಗೆಲ್ಲ ಕಾಯಮಿಲ್ಲಿ ಇರ್ಲಿಕ್ಕಾಗುದಿಲ್ಲ. ಮುಂದೆ ಇದನ್ನ ಬಹುಶಃ ನಡ್ಸ್ಕೊಂಡು ಹೋಗ್ಲಿಕ್ಕೆ ಬೇರೆ ಬೇರೆ ಬರ್ಬೋದು. ಆದರೂ ಸಹ ಈ ಸಂಸ್ಥೆ ಯಾವುದೇ ಕಾರಣಕ್ಕೂ ಇದು ಹಿಂದೆ ಹೋಗ್ಬಾರ್ದು ಅಂತ ಹೇಳಿ ಇದಕ್ಕೆ ಒಳ್ಳೆ ರೀತಿಯ ಒಂದು ನೆಲಗಟ್ಟನ್ನು ಹಾಕಿ ಒಂದು ಒಂದು ಒಳ್ಳೆಯ ಯೋಜನೆಯನ್ನು ರೂಪಿಸಿ ಈ ಸಂಸ್ಥೆ ದಿನ ದಿನ ಪ್ರತಿ ವರ್ಷವೂ ಸಹ ಈ ಸಂಸ್ಥೆ ಬೆಳೀತಾ ಇರೋದನ್ನ ಬಹುಶಃ ನೀವೆಲ್ಲ ಗಮನಿಸಿದ್ದೀರಿ. ಮುಂದಿನ ದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಹಮ್ಮಿಕೊಳ್ಳೋದ್ರ ಮುಖಾಂತರ ಇವತ್ತು ಯಾರಿಗೆ ಆರ್ಥಿಕವಾದ ಆ ಒಂದು ಶಕ್ತಿ ಕೊಡಬೇಕು ಮತ್ತು ಉಳಿತಾಯ ಮನೋಭಾವನೆ. ಕೆಲವೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ ಸಾಲ ತಕ್ಕೊಂಡು ಏನು ಅವರ ಅಭಿವೃದ್ಧಿಯನ್ನು ಮಾಡ್ತಾರೆ, ಅದನ್ನು ಉಳಿತಾಯ ಮಾಡಿ ಮುಂದಿನ ಅವರ ಆ ಜೀವನಕ್ಕೆ ಅಥವಾ ತೊಂದರೆಗೊಳಗಾದಾಗ ಅವರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಅವರಿಗೆ ಉಳಿತಾಯ ಮನೋಭಾವನೆಯನ್ನು ಸಹ ಒಂದು ಮಾಡೋದ್ರಿಂದ ಬಹುಶಃ ಅವರ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಬೆಳವಣಿಗೆಯನ್ನು ಕಾಣಲಿಕ್ಕೆ ಈ ಸಂಸ್ಥೆ ಸದಾ ಇವತ್ತು ಸದಸ್ಯರೊಟ್ಟಿಗೆ ಮತ್ತು ಜನಸಾಮಾನ್ಯರೊಟ್ಟಿಗೆ ಇರು ಇರುವುದನ್ನು ಮುಂದಿನ ದಿವಸದಲ್ಲೂ ಸಹ ಮುಂದುವರಿಸಿಕೊಂಡು ಇನ್ನೂ ಹೆಚ್ಚಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ ಅನ್ನೋದನ್ನು ಹೇಳ್ತಾ, ಇವತ್ತು ವಿಶೇಷವಾಗಿ ನಾವು ಈ ಕಾರ್ಯಕ್ರಮ ಮುಗಿದ ನಂತರ ಮತ್ತು ಪ್ರತಿಭಾ ಪುರಸ್ಕಾರ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಬಹುಶಃ ತಾವೆಲ್ಲರೂ ಸಹ ಇವತ್ತು ಈ ಕಾರ್ಯಕ್ರಮವನ್ನು ಮುಗಿದ ನಂತರ ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ತಾವೆಲ್ಲ ಈ ಸಭೆಯಿಂದ ನಿರ್ಗಮಿಸಬೇಕಂತ ಹೇಳ್ತಾ ನಮ್ಮ ಸಭೆ ಮತ್ತೊಂದು ಸಭೆ ಸಹ ಬರೀ ಅರ್ಧ ಗಂಟೆಯಲ್ಲಿ ನಾವು ಮುಗಿಸ್ತೇವೆ. ವಿಶೇಷವಾಗಿ ತಾವೆಲ್ಲ ಬಹಳಷ್ಟು ಆಸಕ್ತಿಯಿಂದ ಈ ಒಂದು ನಮ್ಮ ಮಹಾಸಭೆಗೆ ಬಂದು ಭಾಗವಹಿಸಿದ್ದೀರಿ. ವೈಯಕ್ತಿಕವಾಗಿಯೂ ಸಹ ನನಗೆ ನಾನು ತಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ತಮ್ಮ ಸಲಹೆ ಸೂಚನೆ ನಿರಂತರವಾಗಿ ಬಹುಶಃ ಯಾವಾಗಲೂ ಸಹ ಏನಾದರೂ ಸಲಹೆ ಸೂಚನೆಗಳಿದ್ದರೆ ಕೊಟ್ಟರೆ ಅದನ್ನು ಅಳವಡಿಸಿಕೊಂಡು ಈ ಸಂಸ್ಥೆಯನ್ನು ಮತ್ತೆ ಎತ್ತರಕ್ಕೆ ಬೆಳೆಸೋ ಬಗ್ಗೆ ನಾವೆಲ್ಲ ವಿಶೇಷವಾದ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳ್ತಾ ಇವತ್ತು ನನ್ನೊಟ್ಟಿಗೆ ನಮ್ಮೆಲ್ಲ ನಿರ್ದೇಶಕರು ಬಹುಶಃ ಆಗಾಗ ಅವರಿಗೆ ಸಮಸ್ಯೆ ಇದ್ದು ಇದ್ರೂ ಸಹ ನಮ್ಮ ಸಮಯಕ್ಕೆ ಸರಿಯಾಗಿ ಸಭೆಗೆ ಬಂದು ನಮಗೆ ಸಲಹೆ ಸೂಚನೆ ಕೊಡುವಂಥ ಒಳ್ಳೆಯ ನಿರ್ದೇಶಕರು ನಮ್ಮೊಟ್ಟಿಗಿದ್ದಾರೆ. ನಮ್ಮ ಸಿ ಒ ಅವರು, ಕಿಟ್ಟನ್ ಡ್ರೈವರು ಬಹಳ.
ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಗುರುತಿಸಿ ಸನ್ಮಾನಿಸಲಾಯಿತು.
ಯಾವುದೇ ಖಾಸಗಿ ಆಸ್ಪತ್ರೆಗೆ ಕಡಿಮೆ ಇಲ್ಲದಂತೆ ನಾಡ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಒಂದು ಕಟ್ಟಿ ಬೆಳೆಸಿದವರಲ್ಲಿ ಡಾಕ್ಟರ್ ಚಿಕ್ಕಮರಿ ಅವರು ಮೊದಲ ಸ್ಥಾನದಲ್ಲಿ ನಿಲ್ತಾರೆ. ಸುದೀರ್ಘ ಅವಧಿಗೆ ನಾಡದಲ್ಲಿ ಕೆಲಸವನ್ನು ನಿರ್ವಹಿಸಿದಂಥ ಇವರು ಕನಿಷ್ಠ ದಿನಕ್ಕೆ ನೂರರಿಂದ ಇನ್ನೂರು ಪೇಷಂಟನ್ನು ನೋಡಿ ಅವರಿಗೆ ಚಿಕಿತ್ಸೆ ಕೊಡ್ತಾರೆ. ಬೆಳಿಗ್ಗೆ ಬಂದಂಥವರು ಅವರು ಮರವಂತೆಯ ಕೃಷ್ಣ ಪೂಜಾರಿ ಮತ್ತು ಗಿರಿಜಾ ದಂಪತಿಗಳ ಪುತ್ರರಾದಂಥ ಇವರು ಮರವಂತೆ ನಾವಂದ ಕುಂದಾಪುರದಲ್ಲಿ ಶಿಕ್ಷಣವನ್ನ ಮುಗಿಸಿ ಬೆಂಗಳೂರಿನಲ್ಲಿ ಸಿ ಎ ಅನ್ನ ಮುಗಿಸ್ತಾರೆ. ನಮಗೆ ಆಶ್ಚರ್ಯ ಆಗ್ತದೆ, ಸಿ ಎ ಪಾಸ್ ಆಗೋದು ಅಂತ ಹೇಳಿದ್ರೆ ಬಹಳ ಕಠಿಣವಾದಂಥ ಕೆಲಸ. ಅಂಕ ನಾಲ್ಕು ಅಂಕ ಗಳಿಸಿದರೆ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬರ್ಬೋದಿತ್ತು. ಶಿಕ್ಷಣ ಕ್ಷೇತ್ರದಲ್ಲಿ ಮುಂದಿನ ವಿದ್ಯಾರ್ಥಿ ಜೀವನದಲ್ಲಿ ಇನ್ನಷ್ಟು ಹೆಚ್ಚು ಸಾಧನೆ ಮಾಡಲಿ ಅಂತ ಹೇಳಿ ಈ ಪ್ರತಿಭಾ ಪುರಸ್ಕಾರವನ್ನ ನೀಡ್ತಾ ಇದ್ದೇವೆ ನಗದು ಪುರಸ್ಕಾರದೊಂದಿಗೆ.
ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಪ್ರಾಂಶುಪಾಲರಾದ ರಾಜೇಶ್ ನಾಯಕ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಸೊ ಒಂದು ಗಂಟೆ ಪಾಠ ಮಾಡೋದು ನಾವು, ಸಂಬಳ ಕೊಡೋದು ಕೂಡ ಒಂದು ಗಂಟೆ ಪಾಠ ಮಾಡಿದ್ರೇ ತಿಂಗಳಿಗೆ ಸಂಬಳ ಕೊಡೋದು. ಬಹುಶಃ ಈ ತಾಳ್ಮೆಯ ಕೊರತೆ ಇನ್ನು ಈ ಆಧುನಿಕ ಧಾವಂತದ ಬದುಕಿನಲ್ಲಿ ಹೆಚ್ಚಾಗ್ತಾ ಇದೆ. ಹೇಳುವವರು ಹೆಚ್ಚಾಗಿದ್ದಾರೆ, ಕೇಳುವವರು ಕಡಿಮೆ ಆಗಿದ್ದಾರೆ. ಎಷ್ಟೇ ವಿಜ್ಞಾನ ತಂತ್ರಜ್ಞಾನ ಮುಂದುವರೆದಿದ್ರೂ ಕೂಡ ಇವತ್ತು ಕೂಡ ಒಂದು ತಾಯಿ ಅನ್ಸ್ಕೊಳ್ಬೇಕು ಅಂತ ಹೇಳಿದ್ರೆ ಒಂಬತ್ತು ತಿಂಗಳು ಹೊರಬೇಕು, ಆಮೇಲೆನೇ ಹೆರಬೇಕು. ಒಂದು ಕಾಯಿ ಬಲಿತು ಪಕ್ವವಾಗಿ ಮಾಗಿ ಪರಿಮಳವನ್ನು ಸೂಸಿ ಅದು ಪ್ರಬುದ್ಧತೆಯನ್ನು ಬೀರಬೇಕು ಅಂತ ಹೇಳಿದರೆ ಅದಕ್ಕೆ ಸರದಿಯಾದಂಥ ಒಂದು ನೈಸರ್ಗಿಕವಾದಂತಹ ರೀತಿಯಲ್ಲಿ ಅಲ್ಲಿ ಯಾವ ಬದಲಾವಣೆಗಳು ಕೂಡ ಇಲ್ಲ. ಈ ಮಾತುಗಳನ್ನೆಲ್ಲ ಯಾಕೆ ನಾನು ಹೇಳ್ತಾ ಇದ್ದೇನೆ ಕೇಳಿದರೆ, ವಿದ್ಯಾರ್ಥಿಗಳು ಮತ್ತು ಪಾಲಕರಿಂದಲೇ ಹೆಚ್ಚು ಸಭಿಕರನ್ನು ಹೊಂದಿರುವಂಥ ಈ ಸಭೆಯಲ್ಲಿ ಇದು ಹೆಚ್ಚು ಪರಿಣಾಮಕಾರಿಯಾದೀತು ಅಂತೇಳಿ ನಾನು ಭಾವಿಸ್ತೇನೆ.
ಬಹಳ ಮುಖ್ಯವಾಗಿ ಒಂದು ಸಾಧನೆಗೆ ತಾಳ್ಮೆ ಅನ್ನೋದು ಬೇಕು ಅನ್ನೋದರ ಸೂಚನೆಯನ್ನು ನಾನು ಈ ಮಾತುಗಳ ಮೂಲಕ ಆರಂಭಿಸ್ತಾ ಇದ್ದೇನೆ. ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಹಿರಿಯರೆಲ್ಲ ಇದ್ದಾರೆ. ನಾನು ಆ ದಿನಗಳನ್ನು ನೆನೆಸ್ಕೊಳ್ತಾ ನಾನು ಭಾವುಕನಾಗ್ತೇನೆ. ಬಹುಶಃ ಒಂದು ನಾಲ್ಕೂವರೆ ವರ್ಷಗಳ ಕಾಲ ನಾನು ನಮ್ಮ ಬೈಂದೂರಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಾಂಶುಪಾಲನಾಗಿದ್ದೆ. ನಾನು ಎರಡು ಸಾವಿರದ ನಾಲ್ಕನೇ ಇಸ್ವಿಯಿಂದ ಎರಡು ಸಾವಿರದ ಎಂಟರಲ್ಲಿ ನವೆಂಬರ್ದಲ್ಲಿ ನಾನು ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಕೋಟಾ ಪಡುಕೆರೆಗೆ ಹೋದೆ. ಕೇವಲ ಮೂರ್ನಾಲ್ಕು ವರ್ಷಗಳ ಅವಧಿಯಲ್ಲಿ ಆ ಸಂಸ್ಥೆ ಖಂಡಿತವಾಗಿಯೂ ಕೂಡ ಒಂದು ಉನ್ನತಿಯತ್ತ ಸಾಗ್ತಾ ಸಾಗ್ತಾ ವರ್ಷ ವರ್ಷವೂ ಕೂಡ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸ್ತಾ ಹೋಯಿತು. ನಾವು ನೆಪ ಮಾತ್ರ ಮುಂದಿದ್ದುಕೊಂಡು ಆ ಸಂಸ್ಥೆಯನ್ನು ನಡೆಸ್ತಾ ಹೋದರೆ ನಮ್ಮ ಬೆನ್ನಿಗೆ ನಿಂತು ಈ ಭಾಗದ ಜನರಿಗೆ, ಈ ಊರಿನ ಜನರಿಗೆ ಒಂದು ಒಳ್ಳೆಯ ಮೌಲ್ಯಯುತವಾದಂಥ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ಅಂದಿನ ಶಾಸಕರಾಗಿರುವಂಥ ಮಾನ್ಯ ಗೋಪಾಲ್ ಪೂಜಾರಿ ಅವರು ಇರ್ಬೋದು, ಅವರ ಜೊತೆಗೆ ನಮ್ಮ ರಾಜು ಪೂಜಾರಿ ಅವರು, ಮದನ್ ಕುಮಾರ್ ಅವರು, ಜಗನ್ನಾಥ್ ಶೆಟ್ಟರ್ ಅಂತವರು ನಮಗೆ ತುಂಬ ಅಪಾರವಾದಂಥ ಒಂದು ಸಹಕಾರವನ್ನು ಕೊಟ್ಟರು. ಆ ಎಲ್ಲ ಕಾರಣಕ್ಕಾಗಿ ನನಗೆ ಅನಿಸ್ತದೆ, ಈಗಲೂ ಕೂಡ ಲೆಕ್ಕ ನನ್ನ ಬಾಯಲ್ಲಿ ಉಂಟು, ನಾನು ಲೆಕ್ಕದ ಮಾಸ್ಟರ್ ಅಲ್ಲ. ಸೊ ನಾನು ಬರುವಾಗ ನೂರ ಇಪ್ಪತ್ತು ನೂರ ಇಪ್ಪತ್ತೆಂಟು ಸ್ಟೂಡೆಂಟ್ಸ್ ಇದ್ದರು, ಬಿ ಎ ಒಂದೇ ಕೋರ್ಸ್ ಇತ್ತು. ನಾನು ಇಲ್ಲಿಂದ ತೆರಳುವಾಗ ಆ ಸಂಸ್ಥೆಗೆ ಆರುನೂರಿಂದ ಏಳ್ನೂರು ವಿದ್ಯಾರ್ಥಿಗಳು ಎನ್ರೋಲ್ಮೆಂಟ್ ಆಗಿತ್ತು. ಎಲ್ಲ ಈಚೆಯಿಂದ ಬಂಡಾಕರ್ಸಿಗೆ ಹೋಗಬೇಕು, ಇಲ್ಲ ಭಟ್ಕಳಿಗೆ ಹೋಗಬೇಕು. ಇಂಥದ್ದೊಂದು ಸರ್ಕಾರಿ ಸಂಸ್ಥೆಗೆ ಇಲ್ಲಿಂದ ಹದಿನೈದರಿಂದ ಇಪ್ಪತ್ತು ನಿಮಿಷ ನಡೆದು ಅವರು ಬರಬೇಕಾಗಿತ್ತು. ರಸ್ತೆಯ ಇಕ್ಕೆಲಗಳಲ್ಲಿ ನಡ್ಕೊಂಡು ನಮ್ಮ ವಿದ್ಯಾರ್ಥಿಗಳು ಬರ್ತಿದ್ರು. ನನಗೆ ಆಗೊಮ್ಮೆ ಈಗೊಮ್ಮೆ ಈ ಬೈಂದೂರಿನಿಂದ ಫೋನ್ ಹೋಗ್ತಿತ್ತು, ನೀವೇನು ರಜಿ ರಸ್ತೆಯನ್ನು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದೀರಾ ನಿಮ್ಮ ಕಾಲೇಜಿಗೆ ಅಂತ ಹೇಳಿ. ಯಾಕೆ ಕೇಳಿದರೆ ಮಕ್ಕಳು ದಾರಿ ಬಿಡುವುದಿಲ್ಲ, ನಮ್ಮ ವೃಕ್ಷಕ್ಕೆ ದಾರಿ ಬಿಡುವುದಿಲ್ಲ, ಬೈಕಿಗೆ ದಾರಿ ಬಿಡುವುದಿಲ್ಲ, ಎಲ್ಲ ಅಡ್ಡಗಟ್ಕೊಂಡು ಮಾತಾಡ್ಕೊಂಡು ಹೋಗ್ತಾರೆ. ಅಂಥದ್ದೊಂದು ನಡ್ಕೊಂಡು ಬರ್ತಾ ಇರುವಂಥ ಅರ್ಧ ಗಂಟೆ ನಡೆದು ಮಕ್ಕಳು ಬರ್ತಾ ಇದ್ರು. ಮಾರುತಿ ದೇವಾಡಿಗ ಅನ್ನುವಂಥ ಈ ಊರಿನ ಹುಡುಗ ಆ ವರ್ಷ ವಿಶ್ವವಿದ್ಯಾಲಯಕ್ಕೆ ಐದನೇ ರ್ಯಾಂಕನ್ನು ತಂದುಕೊಟ್ಟ. ಬಹುಶಃ ಈ ಎಲ್ಲವೂ ಸಾಧ್ಯ ಆದದ್ದು ಇಂಥ ಸೌಹಾರ್ದ ಸೊಸೈಟಿಯನ್ನ ಬಹಳಷ್ಟು ದಕ್ಷವಾಗಿ ಪ್ರಾಮಾಣಿಕವಾಗಿ ಮುನ್ನಡೆಸ್ತಾ ಇರುವಂಥ ರಾಜು ಪೂಜಾರಿ ಅಂತವರ ನೇತೃತ್ವ ಇತ್ತು.
ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಧರ್ಮಸ್ಥಳ ಆಯುರ್ವೇದ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ನಾಗರಾಜ್ ಅವರು ಮಾತನಾಡಿದರು.
ಈಗಾಗಲೇ ಅಧ್ಯಾಪಕರು ಮಾತಾಡಿದ್ದಾರೆ, ವೈದ್ಯರು ಸಹ ಮಾತಾಡಿದ್ದಾರೆ, ಹಾಗೆ ನಮ್ಮ ಸಿ ಎ ಅವರು ಮಾತಾಡಿದ್ದಾರೆ. ನನಗೆ ಈಗಾಗಲೇ ಜಾಗೃತಿಯನ್ನು ಉಂಟು ಮಾಡಿದ್ದೀನಿ, ನೀವು ಐದು ನಿಮಿಷ ಜಾಸ್ತಿ ಮಾತಾಡಬಾರ್ದು ಅಂತ. ಎರಡು ಅಂತ ಹೇಳಿ ನಾನು ಮೂರು ಸೇರಿಸಿ ಐದು ಮಾಡಿದ್ದೇನೆ.
ನಮ್ಮ ಅಧ್ಯಾಪಕರು ಹೇಳಿದರು, ಅವ್ರ ಮಾತು ಹೇಗಿತ್ತಂತ ಹೇಳಿದ್ರೆ ನನಗೆ ಮಾತಾಡಲಿಕ್ಕೆ ಮತ್ತೆ ಅವಕಾಶನೇ ಇಲ್ಲ. ಅಷ್ಟೊಂದು ನಮ್ಮ ವಿದ್ಯಾರ್ಥಿಗಳಲ್ಲಿ ಪೋಷಕರನ್ನು ಎಚ್ಚರಿಸಿದ್ದಾರೆ. ಮಕ್ಕಳನ್ನು ಎದ್ದೇಳಿಸುವುದು ಭಾರಿ ಸುಲಭ, ಉತ್ತಿಷ್ಠ ತುಂಬ ಸುಲಭ, ಜಾಗ್ರತ ತುಂಬ ಕಷ್ಟ. ಹಾಗಾಗಿ ವಿವೇಕಾನಂದ ಹೇಳುವಂಥದ್ದು ಉತ್ತಿಷ್ಠ ಜಾಗ್ರತಃ, ಈ ಹೇಗೆ ಎದ್ದೇಳಿಸುವವರು ಯಾರು ಅಂತ ಹೇಳಿ, ಈ ಜಾಗೃತಿಯನ್ನು ಮೂಡಿಸುವವರು ಯಾರು ಅಂತ ಹೇಳಿ, ವರಾನ್ ಪ್ರಾಪ್ಯ ನಿಬೋಧತ ಅಂತೇಳಿ ಹುಡ್ಕೊಂಡು ಹೋಗಬೇಕು, ಎಲ್ಲಿದ್ದಾರೆ ಶ್ರೇಷ್ಠ ಗುರುಗಳು ಅಂತೇಳಿ. ಅವರು ಆಗಾಗ ಎದ್ದೇಳಿಸ್ತಾರೆ, ಆಗಾಗ ಎಚ್ಚರಿಸ್ತಾರೆ. ನಾವೆಲ್ಲ ಬಂದಿಲ್ಲಿ ಮಾತಾಡ್ತೇವೆ, ಎದ್ದೇಳಿಸ್ತೇವೆ. ಇವಾಗ ನಮ್ಮ ರಾಜು ಪೂಜಾರವರ ನೇತೃತ್ವದಲ್ಲಿ ಎಲ್ಲ ಸಾಧಕರನ್ನ ವೇದಿಕೆ ಮೇಲೆ ಕೂತ್ಕೊಳಿಸಿ ಅವರಿಗೆ ಸನ್ಮಾನ ನೆರವೇರಿದೆ. ಹಾಗೆ ಸಾಧನೆಯ ಪಥದತ್ತ ಸಾಗುವಂಥ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳು ಸಹ ಇಲ್ಲಿ ಸತ್ಕಾರಕ್ಕೆ ಒಳಗಾಗಿದ್ದಾರೆ. ಅದು ಇನ್ನೊಂದು ಪ್ರೇರೇಪಣೆ. ಆದರೆ ಮುಂದೆ ಏನು ಅಂತೇಳಿ, ಉತ್ತಿಷ್ಟ ಆಗಿದೆ, ಜಾಗೃತ ಆಗಿದೆ, ವರಾನ್ ಪ್ರಾಪ್ಯ ನಿಬೋಧತಃ, ಆ ಶ್ರೇಷ್ಠ ಗುರುಗಳು ಎಲ್ಲಿಂದ ಹುಡ್ಕೊಂಡು ಹೋಗ್ಬೇಕಂತ ಹೇಳಿ ಅವರ ಆರಂಭ ಮನೆಯಲ್ಲಿ ಆಗ್ತದೆ. ಮಾಸ್ಟರ್ ಹೇಳಿದ್ರು, ಅಧ್ಯಾಪಕರು ಹೇಳಿದ್ರು, ಎಚ್ಚರಿಸಿದ್ದಾರೆ. ನಾನು ಪುನಃ ಇನ್ನೊಮ್ಮೆ ಹೇಳ್ತೇನೆ, ಎಚ್ಚರಿಸಿದ್ದಾರೆ. ಅವ್ರು ಹೇಳಿದ್ರು, ಪಾರ್ಥನ ಬಗ್ಗೆ ಹೇಳಿದರು. ಪಾರ್ಥನ ಬಗ್ಗೆ ವೈವಿಧ್ಯವಾಗಿ ವರ್ಣಿಸಿದರು. ಪಾರ್ಥ ಅಂದ್ರೆ ಏನು, ಇಂಗ್ಲೀಷ್ನಲ್ಲಿ ಅದು ಪಾರ್ಥನ ಪ್ರತಿಯೊಂದು ಆ ಲೆಟರ್ಗಳ ಬಗ್ಗೆ ವರ್ಣಿಸಿದ್ರು. ಅದರಲ್ಲಿ ಸಮಸ್ಯೆ ಬರುವಂಥದ್ದು, ಯತ್ರ ಯೋಗೇಶ್ವರ ಕೃಷ್ಣ ತತ್ರ ಪಾರ್ಥೋ ಧನುರ್ಧರಃ, ಯತ್ರ ಯೋಗೇಶ್ವರೋ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ತತ್ರ ವಿಜಯ ತತ್ರ ವಿಭೂತಿ ಧ್ರುವಂ ನಿಶ್ಚಯಂ. ಯಾವಾಗ ನಿಶ್ಚಯವಾಗಿ ಯಶಸ್ಸು ಶ್ರೇಯಸ್ಸು ಸಿಗ್ತದಂತ ಹೇಳಿದ್ರೆ, ಯತ್ರ ಯೋಗೇಶ್ವರೋ ಕೃಷ್ಣ, ಯೋಗೇಶ್ವರ ಅಂದ್ರೆ ಕೃಷ್ಣ ಎಲ್ಲೆಲ್ಲ ಪಾರ್ಥನೊಟ್ಟಿಗೆ ಇರ್ತಾನೋ ಅಲ್ಲಿ ಮಾತ್ರ ಯಶಸ್ಸು. ನಮಗೆ ಬೇಕಾಗಿರುವಂಥದ್ದು ವರಾನ್ ಪ್ರಾಪ್ಯ ಶ್ರೇಷ್ಠ ಗುರುಗಳು. ಶ್ರೇಷ್ಠ ಗುರುಗಳು ಅವ ಕೃಷ್ಣ, ಯತ್ರ ಯೋಗೇಶ್ವರ ಕೃಷ್ಣ. ನಾವೆಲ್ಲ ತಂದೆ ತಾಯಿಗಳು ಕೃಷ್ಣ ಆಗ್ಲಿಕ್ಕೆ ಪ್ರಯತ್ನ ಮಾಡಬೇಕು. ನಾವು ಧೃತರಾಷ್ಟ್ರ ಆಗಬಾರ್ದು, ನಾವು ಗಾಂಧಾರಿ ಆಗಬಾರ್ದು, ನಾವು ಧರ್ಮರಾಯನೂ ಆಗಬಾರ್ದು, ನಾವು ಕುಂತಿ ಸಹ ಆಗಬಾರ್ದು. ನಾವೆಲ್ಲ ಯೋಗೇಶ್ವರನಾಗಬೇಕು. ಇದು ಪ್ರಪ್ರಥಮವಾಗಿ ನನ್ನೆಲ್ಲ ಪೋಷಕರು ಹೇಳುವಂಥದ್ದು. ನಮ್ಮ ಮಕ್ಕಳ ಸಮಸ್ಯೆಯನ್ನು ಪಕ್ಕದ ಮನೆಯವರು ಹೇಳಬಾರ್ದು. ಯಾಕಂತ ಹೇಳಿದ್ರೆ ಎಲ್ಲ ಮಗು ಸಹ ಹುಟ್ಟುವಾಗ ಶಾರೀರಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ ಆರೋಗ್ಯವನ್ನೇ ಮೆಚ್ಚಿಕೊಂಡು ಬರುವಂಥದ್ದು. ಸೊ ನಾವೆಲ್ಲ ಪೋಷಕರು, ಪಾಲಕರು ಪ್ರಪ್ರಥಮವಾಗಿ ಗುರುವಿನ ಸ್ಥಾನ ತಗೊಳ್ಬೇಕು, ಯೋಗೇಶ್ವರ ಆಗಲಿ ಪ್ರಯತ್ನ ಮಾಡ್ಕೊಳ್ಬೇಕು. ಅದಷ್ಟು ಸುಲಭ ಅಲ್ಲ.
ಪೋಷಕರು ಹಿಂದೆ ಆ ಹಿಂದಿನ ವಿದ್ಯೆಯನ್ನು ಕಲ್ತಿರ್ಬೋದು, ಅಂದಿನ ಸಾಮಾಜಿಕ ಸ್ಥಿತಿಗನುಸಾರವಾಗಿ ನಾಗರಿಕತೆಗನುಸಾರವಾಗಿ ವಿದ್ಯಾಭ್ಯಾಸ ಮಾಡಿರ್ಬೋದು. ಆದರೆ ಪ್ರಸ್ತುತ ಪರಿಸ್ಥಿ ಪರಿಸ್ಥಿತಿಯಲ್ಲಿ ಎಲ್ಲವನ್ನು ತಿಳಿಯುವಂಥ ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಿದರೆ ಮಾತ್ರ ಜಾಗೃತ. ಇಲ್ಲಿ ಬರೀ ಉತ್ತಿಷ್ಟ ಮಾತ್ರ, ಮಗನಿಗೆ ಪ್ರೇರಣೆ ಮಾತ್ರ, ಮಗಳಿಗೆ ಪ್ರೇರಣೆ ಮಾತ್ರ. ನಾವು ಜಾಗೃತಿ ಮಾಡದಿದ್ದರೆ ಪಕ್ಕದ ನಮ್ಮನ್ನು ಎಚ್ಚರಿಸಬಾರ್ದು. ಅದು ತುಂಬ ತುಂಬ ಕಷ್ಟ, ಅದನ್ನು ಜೀರ್ಣ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಹಾಗಾಗಿ ಪ್ರಪ್ರಥಮವಾಗಿ ನಾನು ಹೇಳುವಂಥದ್ದು, ಎಲ್ಲ ಪೋಷಕರು ನಿಮ್ಮ ಗಾಂ ಗಾಂಧಾರಿತ್ವದಿಂದ ಅಥವಾ ಧೃತರಾಷ್ಟ್ರತ್ವದಿಂದ ಹೊರಗಡೆ ಬಂದು ಆದಷ್ಟು ಸಮಾಜದ ಸ್ಥಿತಿಗತಿಗಳು ಏನು, ಲೋಕ ವ್ಯವಹಾರ ಏನು, ಎಷ್ಟು ಬದಲಾವಣೆ ಆಗಿದೆ, ಹಿಂದೆ ಹೇಗಿತ್ತು ವಿದ್ಯೆ, ವಿದ್ಯಾಸಂಸ್ಥೆಗಳು ಹೇಗಿತ್ತು, ಸಾಮಾಜಿಕ ವ್ಯವಸ್ಥೆ ಹೇಗಿತ್ತು, ಇರುವಂಥ ನಮ್ಮ ರಾಜಕಾರಣಿಗಳ ಮನಸ್ಥಿತಿ ಹೇಗಿತ್ತು, ಸಾಮಾಜಿಕ ಮುಖಂಡರ ಮನಸ್ಥಿತಿ ಏನಿತ್ತು, ಅದನ್ನೆಲ್ಲ ಅರ್ಥಕೊಂಡು ಮಕ್ಕಳನ್ನು ಆಗಾಗ ಜಾಗೃತಿಗೊಳಿಸುವಂತಹ, ಅವರನ್ನು ವಿದ್ಯಾಸಂಸ್ಥೆಯಲ್ಲಿ ಹೋಗಿ ಬರೀ ವಿದ್ಯಾರ್ಜನೆ ಮಾಡೋದ ಕಡೆ ಮಾತ್ರ ಗಮನ ಕೊಡಬೇಕು. ಪಾರ್ಥನೊಂದಿಗೆ ಯೋಗೇಶ ಸೇರಿದರೆ ಮಾತ್ರ ಧ್ರುವಂ ನಿಶ್ಚಯಂ ಸಂಪತ್ತು ಬರ್ತದೆ, ವಿದ್ಯೆನೂ ಬರ್ತೇನೆ, ಎಲ್ಲ ಕಡೆ ವಿಜಯ ಬರ್ತದೆ. ಈಗ ನೋಡಿರ್ಬೋದು, ಇಲ್ಲಿದ್ದವರು ನಮ್ಮ ಅಧ್ಯಾಪಕರು ಇರ್ಬೋದು, ಅಥವಾ ಸಿ ಎ ಇರ್ಬೋದು, ಅಥವಾ ನಮ್ಮ ವೈದ್ಯರಿರ್ಬೋದು, ಅವರಿಗೊಬ್ಬರು ಯೋಗೇಶ್ವರಿದ್ದರು. ನಮ್ಮ ಮಕ್ಕಳು ಏನು ಮಾಡ್ತಾರೆ ಅಂತ ಹೇಳಿದರೆ, ಶಾಲೆಯಲ್ಲಿ ಕಂಡಂಥ ಮಾಸ್ಟರ್ಗಳನ್ನು ಮಾತ್ರ ಗುರುಗಳಂತ ಸ್ವೀಕರಿಸ್ತಾರೆ. ತಪ್ಪು. ಶ್ರದ್ಧಾವಾನ್ ಲಭತೆ ಜ್ಞಾನ. ಜ್ಞಾನ ಯಾವಾಗ ಬರ್ತದೆ ಅಂತ ಹೇಳಿದರೆ ನಮ್ಮಲ್ಲಿ ಶ್ರದ್ಧೆ ಬೇಕು, ತಂದೆ ತಾಯಿಯ ಬಗ್ಗೆ ನಂಬಿಕೆ ಬೇಕು, ಗುರು ಹಿರಿಯರ ಬಗ್ಗೆ ನಂಬಿಕೆ ಬೇಕು, ವಿಶ್ವಾಸ ಬೇಕು, ಅವರನ್ನು ಗೌರವಿಸಬೇಕು, ಪ್ರೀತಿಸಬೇಕು. ಆವಾಗ ಮಾತ್ರ ನಾವೆಲ್ಲ ಮಕ್ಕಳು ತಂದೆ ತಾಯಿಯನ್ನು ಕೇಳ್ತೇವೆ, ಗುರು ಹಿರಿಯರನ್ನೇ ಕೇಳ್ಕೊಳ್ತೇವೆ. ನಮ್ಮ ಸಮಸ್ಯೆ ಏನಂತ ಹೇಳಿದರೆ, ನಮ್ಮ ತಂದೆ ತಾಯಿ ಮೇಲೆ ನಮ್ಮ ನಂಬಿಕೆ ಇಲ್ಲ, ನಮ್ಮ ಅಣ್ಣ ತಮ್ಮದರ ಬಗ್ಗೆ ನಂಬಿಕೆ ಇಲ್ಲ, ನಮ್ಮ ಗುರು ಹಿರಿಯರ ಬಗ್ಗೆ ನಂಬಿಕೆ ಇಲ್ಲ. ಎಲ್ಲಿ ನಂಬಿಕೆ ಇಲ್ಲವೋ, ವಿಶ್ವಾಸ ಇಲ್ಲವೋ, ಪ್ರೀತಿ ಇಲ್ಲವೋ, ಗೌರವ ಇಲ್ಲ, ಅಲ್ಲಿ ಕೇಳುವಿಕೆ ಇಲ್ಲ. ಎಲ್ಲಿ ಕೇಳುವಿಕೆ ಇಲ್ಲವೋ ಅಲ್ಲಿ ಅರಿಯುವಿಕೆ ಇಲ್ಲ. ಜ್ಞಾನ ಎಲ್ಲಿಂದ ಬರುದು? ಹಾಗಾಗಿ ನೀವೆಲ್ಲ ತಂದೆ ತಾಯಿಯಂದಿರು ಮಕ್ಕಳಿಗೆ ಹೇಳಿ, ಅಧ್ಯಾಪಕರನ್ನ ಗೌರವಿಸಿ, ಪ್ರೀತಿಸಿ, ಹಾಗೆ ಸಂಸ್ಥೆಯನ್ನು ಗೌರವಿಸಲಿಕ್ಕೆ ಹೇಳಿ, ಪ್ರೀತಿಸಲಿಕ್ಕೆ ಹೇಳಿ. ಆವಾಗ ಕೇಳುವಿಕೆ, ಕಲಿಯುವಿಕೆ, ಅರಿಯುವಿಕೆ, ನಿರಂತರ ಜ್ಞಾನ, ಶ್ರದ್ಧಾವಾನ್ ಲಭತೆ ಜ್ಞಾನ. ಹಾಗೆ ಎರಡನೇದು ನಮ್ಮ ಅಧ್ಯಾಪಕರು ಹೇಳಿದ ಹಾಗೆ ತತ್ಪರತ ಅಂತ ಹೇಳಿ. ತತ್ಪರತ ಅಂತ ಹೇಳಿದ್ರೆ ಹಾರ್ಡ್ ವರ್ಕ್. ನಾವೆಲ್ಲ ಏನು ಮಾಡ್ತೇವೆ, ಒಂದು ಪ್ರಯತ್ನ ಮಾಡ್ತೇವೆ. ಈಗ ನಮ್ಮ ಮಾಸ್ಟರ್ ಅಧ್ಯಾಪಕರ ಪುತ್ರ ಇರ್ಬೋದು ಅಥವಾ ನಮ್ಮ ಸಿ ಎ ಇರ್ಬೋದು, ಒಂದು ಪ್ರಯತ್ನದಲ್ಲಿ ಯಶಸ್ವಿ ಆಗಿರ್ಬೋದು. ಯಾಕಂತ ಹೇಳಿದ್ರೆ ನಾವು ಪ್ರಯತ್ನ ಸಾಗುವಾಗ ಕೆಲವೊಮ್ಮೆ ನಮ್ಮ ಆರೋಗ್ಯ ಕೈ ಕೊಡ್ತದೆ, ಕೆಲವು ಕುಟುಂಬ ವ್ಯವಸ್ಥೆ ಕೈ ಕೊಡ್ತದೆ, ಪರಿಸರ ಕೈ ಕೊಡ್ತದೆ. ಪ್ರಯತ್ನವನ್ನು ಬಿಡಬಾರ್ದು. ಕಾಕಚೇಷ್ಟ ಅಂತೇಳಿ ಹಸಿದ ಕಾಗೆಗೆ ನೀರು ಬೇಕು, ಕಾಗೆಗೆ ನೀರು ಬೇಕಂತ ಹೇಳಿದ್ರೆ ಪುನಃ ಪುನಃ ಪ್ರಯತ್ನ ಮಾಡಲೇಬೇಕು. ತತ್ಪರತಾಹ, ನಮ್ಮಲ್ಲಿ ಇಂಗ್ಲೀಷಲ್ಲಿ ಹೇಳ್ತಾರೆ perseverance, hard work, repeated attempt until to reach target. ಅದೆಲ್ಲ ನಿಮ್ಮ ಮಕ್ಕಳಿಗೆ ಹೇಳ್ಕೊಳ್ಬೇಕು. ಒಂದು ವೇಳೆ ಅವರು ಪ್ರಥಮ ಹಂತದಲ್ಲಿ, ಅದು ಪಿ ಯು ಸಿಯಲ್ಲಿ ಇರ್ಬೋದು, ನೀಟಲ್ಲಿ ಇರ್ಬೋದು, ಸಿ ಟಿಲಿ ಇರ್ಬೋದು. ನಾನು ನಮ್ಮ ಎಲ್ಲೋ ಮೊನ್ನೆ ನನ್ನ ಸ್ಪೀಚಿಗೆ ಕರೆದಿದ್ರು ನಮ್ಮ ಬಿ ಬಿ ಹೆಗ್ಡೆ ಕಾಲೇಜಲ್ಲಿ, ಎಲ್ಲ ಒಂದು ಏಳ್ನೂರು ಎಂಟುನೂರು ಜನ ಮಕ್ಕಳಿದ್ದರು. ನಾನು ಅವ್ರಿಗೆ ಹೇಳಿದೆ, ನೀವು ಇಲ್ಲಿ ಬಿ ಬಿ ಎಗೆ ಅಥವಾ ಬಿ ಸಿ ಎಗೆ ಬಿ ಕಾಮಿಗೆ ಬಂದಿದ್ರಿ, ಯಾಕೆ ನಮ್ಮ ಗ್ರಾಮೀಣ ಮ- ಮಟ್ಟದ ವಿದ್ಯಾರ್ಥಿಗಳಿಗೆ ಯಾಕೆ ಪ್ರಥಮ ಎ ಗ್ರೇಡ್ ಸರ್ಕಾರಿ ಹುದ್ದೆಗೆ ನಿಮ್ಗೆ ಆಸಕ್ತಿ ಇಲ್ಲ, ಬಿ ಗ್ರೇಡ್ ಹುದ್ದೆಗೆ ನಿಮ್ಗೆ ಆಸಕ್ತಿ ಇಲ್ಲ, ನಿಮ್ಗೆ ಯಾಕೆ ಕೆ ಎ ಎಸ್ ಆಸಕ್ತಿ ಇಲ್ಲ, ನಿಮ್ಗೆ ಏಕೆ I A S ಆಸಕ್ತಿ ಆಸಕ್ತಿ ಇಲ್ಲ, ಯಾಕೆ ನೀವು ನಿಮ್ಮನ್ನೇ ನಿಮ್ಗೆ ಯಾಕೆ ಕಾಂಪ್ಲೆಕ್ಸ್ ಬೇಕು, ನಾವು ಸ್ವಲ್ಪ ಕಡಿಮೆ ಅಂತ ಹೇಳ್ಕೊಂಡು? ಮುಂದೆ ಒಂದು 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 ಕಾಲಘಟ್ಟ ಬರ್ತದೆ, ಒಬ್ಬ ವೈದ್ಯ ಇರ್ಬೋದು ಅಥವಾ ಇಂಜಿನಿಯರ್ ಇರ್ಬೋದು ಅಥವಾ ಬ್ಯಾಂಕಿನ ಸಂಬಂಧಪಟ್ಟಂತ ಅಧಿಕಾರಿಗಳಿರ್ಬೋದು, ಎಲ್ಲರೂ ಒಂದೇ ಸ್ಟೀಮಿಗೆ ಬರ್ತಾರೆ. ಇದೆಲ್ಲ ನೆನ್ಪಿಟ್ಕೊಳ್ಳಿ ನೀವು. ದೇಶ ಯಾವತ್ತು ಆ ಮಟ್ಟಕ್ಕೆ ಬಂತು ಆವಾಗ ದೇಶ ಪ್ರಗತಿ ಆಯ್ತು ಅಂತೇಳಿ.
ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಸನ್ಮಾನಿಸಲಾಯಿತು.